ಕೃಷ್ಣಭಾಗ್ಯ ಜಲ ನಿಗಮದ ವತಿಯಿಂದ 78ನೇ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮ ಜರುಗಿತು. ಮುಖ್ಯ ಅಭಿಯಂತರರು ಆರ್ ಮಂಜುನಾಥ್ ಧ್ವಜಾರೋಹಣ ನೆರವೇರಿಸಿ, ಸ್ವತಂತ್ರ ಪಡೆಯಲಿಕ್ಕೆ ಮಹಾತ್ಮರು ತಮ್ಮ ಜೀವವನ್ನೇ ಮುಡುಪಾಗಿಟ್ಟು ದೇಶಕ್ಕಾಗಿ ತ್ಯಾಗ ಬಲಿದಾನ ಮಾಡಿದ್ದಾರೆ. ಅಂತಹ ಮಹಾತ್ಮರನ್ನ ಸ್ಮರಿಸೋಣ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಅಧೀಕ್ಷಕ ಅಭಿಯಂತರರು ಆದ ರಮೇಶ್ ರಾಠೋಡ್ ರವರು ಹಾಗೂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಆದ ವಿದ್ಯಾಧರ್ ಅವರು ಮತ್ತು ಸಿಬ್ಬಂದಿಗಳು ಹಾಜರಿದ್ದರು. ಕ್ಯಾಮರಾಮನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, NKS TV4 news, Yadgir.
78ನೆಯ ಸ್ವತಂತ್ರ ದಿನಾಚರಣೆಯ ಸಂದರ್ಭವಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಕಚೇರಿಯ ಸಿಬ್ಬಂದಿಗಳು, ಪುಟಾಣಿಗಳು, ಆರಕ್ಷಕ ಸಿಬ್ಬಂದಿಗಳು, ಪತ್ರಕರ್ತರು ಎಲ್ಲರಿಗೂ ಪ್ರಥಮವಾಗಿ ನಾನು ಸ್ವತಂತ್ರ ದಿನದ ಶುಭಾಶಯವನ್ನು ತಿಳಿಸ್ತೇನೆ. ತಮ್ಮೆಲ್ಲರಿಗೂ ತಿಳಿದಿರೋ ರೀತಿ ಸ್ವತಂತ್ರ ಪೂರ್ವದಲ್ಲಿ ನಾವು ನಮ್ಮ ಬದುಕು ಹೇಗಿತ್ತು ಅನ್ನೋದು ತಾವೆಲ್ಲ ಓದಿದಿರಿ. ಅದನ್ನು ಮತ್ತೆ ಮತ್ತೆ ಹೇಳಬೇಕಾದ ಅಗತ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಲ್ಲರೂ ಶಾಲಾ ಮಕ್ಕಳಿದ್ದೀರಿ, ನಿಮಗೆ ಈಗಾಗಲೇ ಇದ್ರ ಬಗ್ಗೆ ಅರಿವಿರುತ್ತೆ. ಉಳಿದವರೆಲ್ಲರೂ ಅವರಿಗಿನ್ನ ದೊಡ್ಡವರಿದ್ದೀರಿ, ತಮಗೂ ಸಹ ಅರಿವಿರುತ್ತೆ. ಒಂದೇ ವಿಚಾರ ನಾವು ಹೇಳಬೇಕು ಏನು ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲರೂ ನಮ್ಮ ಕುಟುಂಬಕ್ಕೆ ಮಾತ್ರ ಸೀಮಿತ ಆಗಿದ್ದೀವಿ. ನಾವು, ನಮ್ಮ ಹೆಂಡತಿ, ಮಕ್ಕಳು ಇಷ್ಟಕ್ಕೆ ಸೀಮಿತ ಆಗ್ಬಿಡ್ತಾ ಇದ್ದೀವಿ. ಈ ದಿನ ಮಹಾತ್ಮ ಗಾಂಧಿಯವರನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಯಾಕೆ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸ್ವತಃ ಮಹಾತ್ಮ ಗಾಂಧೀಜಿಯವರು ಬಡ ಕುಟುಂಬದಲ್ಲೇನು ಹುಟ್ಟಿರ್ಲಿಲ್ಲ. ಅವರು ಚಿನ್ನದ ಸ್ಪೂನಲ್ಲೇ ತಿಂದು ಬದುಕುವಂತ ಶಕ್ತಿ ಇತ್ತು. ಆದರೆ ತನ್ನಲ್ಲಿದ್ದ ಎಲ್ಲವನ್ನು ಬಿಟ್ಟು ನನ್ನ ದೇಶದ ಜನರ ಬದುಕನ್ನ ಹಸನು ಮಾಡಿ.